ತುಂಬಾ ವೆರೈಟಿ ಕಲೆಕ್ಷನ್ ಇಯರಿಂಗ್ಸ್ ಇದು. ಮುತ್ತು ಮತ್ತು ಸ್ಟೋನ್ ಎರಡು ಹಾಕಿ ಮಾಡಿರುವಂಥದ್ದು. ಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡ್ತೀನಿ, ಕರೆ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರ ಬೆಳ್ಳಿಲಿ ಸಿಗುವಂಥ ವಾಲೆ ಜುಮ್ಕಿ ಕಲೆಕ್ಷನ್ ತೋರಿಸಿ ಮೇಡಮ್ ಅಂತ. ಇದು ನೈಂಟಿ ಟೂ ಪಾಯಿಂಟ್ ಫೈವ್ ಬೆಳ್ಳಿಯಲ್ಲಿ ಮಾಡಿರೋವಂಥದ್ದು ಆ್ಯಂಟಿಕ್ ಜುಮ್ಕಿ, ತುಂಬ ಸಖತ್ತಾಗಿದೆ. ಇದ್ರ ಪ್ರೈಸ್ ಬಂದು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿಗೆ ರೆಡಿ ಮಾಡಿದ್ದಾರೆ ಬೆಳ್ಳಿ ವಾಲೆಗಳಿವು. ನೀವು ನೋಡ್ಬೋದು, ಕೆಳಗಡೆ ಪರ್ಲ್ ಚೇಂಜ್ ಮಾಡಿಸ್ತಾ ತೋರಿಸ್ತಾ ಇದ್ದಾರೆ ಒಂದೊಂದು ಒಂದೊಂದು ಸೆಟ್ಟು. ನಿಮಗೇನಾದರೂ ಬೇಕು ಬೆಳ್ಳೀಲಿ ವಾಲೆ ಜುಮ್ಕಿ, ಆ್ಯಂಟಿಕ್ಕು ಸೇಮ್ ಚಿನ್ನದ ಥರ ಇರುವಂತಹ ಆ್ಯಂಟಿಕ್ ವಾಲೆ ಜುಮ್ಕಿ ಅಂದರೆ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಗ್ರೀನ್ ಕಲರ್ ಸಿಂಬಲ್ ಕಾಣಿಸ್ತಾ ಇದೆ ಫೋನ್ದು, ಆ ನಂಬರ್ಗೆ ಕರೆ ಮಾಡಿ. ನೀವು ಆನ್ಲೈನ್ ಮೂಲಕನೂ ತರಿಸ್ಕೊಬೋದು. ಈ ಬೆಳ್ಳಿಯ ಒಂದು ಆ್ಯಂಟಿಕ್ ಜುಮ್ಕಿ ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗಿದ್ದಾವೆ. ಬರೀ ನಾಲ್ಕು ಸಾವಿರದ ಐನೂರು ರೂಪಾಯಿಗೆಲ್ಲ ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬಿಡಿ. ನೀವು ಕಲೆಕ್ಷನ್ ಬಗ್ಗೆ ಚಿಂತನೆ ಮಾಡಬೇಡಿ, ಒಂದಾತು ನಾನು ತೋರಿಸ್ತಾ ಇದ್ದೀನಿ. ಯಾವ್ಯಾವ ಕಲೆಕ್ಷನ್ಗೆ ಎಷ್ಟು ಬೆಲೆ ಆಗುತ್ತೆ ಅನ್ನೋದನ್ನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ನೋಡಿ, ಎಲ್ಲ ರೀತಿಯ ಕಲೆಕ್ಷನ್ಗಳು ಬಂದಿದ್ದಾವೆ. ಮೆರೂನ್ ಆಗಿರ್ಬೋದು, ಗ್ರೀನ್ ಕಾಂಬಿನೇಷನ್ ಆಗಿರ್ಬೋದು, ವೈಟ್ ಪರ್ಲ್ ಕಾಂಬಿನೇಷನ್, ಅಂದರೆ ಕೆಳಗಡೆ ಕೆಳಗಡೆ ಜುಮ್ಕೆ ಜುಮ್ಕೆಲಿ ವೆರೈಟಿ ಕಲೆಕ್ಷನ್ ಸಿಗ್ತಾ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಎಲ್ಲರೂ ಸಹ ಒನ್ ಗ್ರಾಮ್ ಗೋಲ್ಡು ನೆಕ್ಲೆಸ್ ನೋಡಿದ್ರ, ಈ ಟೀಕಾರನು ಸಹ ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಕೊಂಬೋ ಆಫರಲ್ಲಿ ಸಿಗುವಂತಹ ಈ ಒಂದು ಟೀಕಾ ಮತ್ತು ಏನಪ್ಪ ಇದು ಹ್ಯಾಂಗಿಂಗ್ಸು, ಮುತ್ತಿನಲ್ಲಿ ಮಾಡಿರುವಂಥ ಹ್ಯಾಂಗಿಂಗ್ಸು, ಮುತ್ತಿಂದು ಟೀಕಾ ಮತ್ತು ಅದರಲ್ಲಿ ಸ್ಟೋನು ಒಂದು ಹಾ ಏನಪ್ಪ ರೆಡ್ ಕಲರ್ ಸ್ಟೋನ್ ಹಾಕಿದ್ದಾರೆ, ಮೆರೂನ್ ಕಲರ್ ಸ್ಟೋನು ತುಂಬ ಚೆನ್ನಾಗಿದೆ. ಕಾಂಬೋ ಆಫರ್ ಇರೋದ್ರಿಂದ ಸೊ ಮಿಸ್ ಮಾಡ್ಕೊಂಬಿಡಿ. ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ತುಂಬ ಒಂದು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದಾರೆ, ಟೂ ಇಯರ್ಸ್ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ನೋಡಿ seven zero double two three zero five six four two ಈ ನಂಬರ್ಗೆ ನೀವು ಕರೆ ಮಾಡಿ. ಆನ್ಲೈನ್ ಮೂಲಕನೂ ಸಹ ನೀವು ತರಿಸ್ಕೊಬೋದು ನಿಮ್ಮ ಮನೆ ಬಾಗಿಲಿಗೆ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಕೇಳ್ತಾ ಇದ್ರ ಮುತ್ತಿನ ಓಲೆ ಜುಮ್ಕಿ ತುಂಬ ಸಿಂಪಲಾಗಿರಬೇಕು ಅಂತ. ಇದು ಒಂಬೈನೂರು ರೂಪಾಯಿಗೆ ರೆಡಿ ಇರುವಂತಹ ಒಂದು ಜೇನುಗೂಡು ಇಯರಿಂಗ್ಸು. ತುಂಬ ಸ್ಟಾಕು ಕಡಿಮೆ ಇದೆ, ಬೇಗನೆ ನೀವು ಆರ್ಡರ್ ಮಾಡ್ಕೊಬೋದು. ನಾಲ್ಕು ನಂಬರ್ ಮೆನ್ಷನ್ ಮಾಡಿದ್ದೀನಿ, ನಾಲ್ಕರಲ್ಲಿ ಯಾವ ನಂಬರ್ ಬೇಕಾದ್ರೂ ನೀವು ಕರೆ ಮಾಡಿದ್ರೂ ನಾವು ರಿಸೀವ್ ಮಾಡ್ತೀವಿ. ಮತ್ತು ನೀವು ಕಮೆಂಟ್ಸಲ್ಲಿ ನಂಬರ್ ಕೊಟ್ಟಿಲ್ಲ, ಅಡ್ರೆಸ್ ಹೇಳಿಲ್ಲ ಅಂತ ಕೇಳ್ತಾ ಇರ್ತೀರ. ನಾನು ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರೋದ್ರಿಂದ ಸೊ ಸಪ್ರೇಟಾಗಿ ನಾನು ಯಾವುದೇ ರೀತಿಯ ನಂಬರ್ ಕೊಡೋಕ್ಕಾಗಲ್ಲ. ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ನಾನು ನಾಲ್ಕು ನಂಬರ್ ಮೆನ್ಷನ್ ಮಾಡಿದ್ದೀನಿ, ಯಾವ ನಂಬರ್ಗೆ ಬೇಕಾದ್ರೂ ನೀವು ಕರೆ ಮಾಡಿ. ಸೊ ಏಯ್ಟ್ ನೈಂಟಿ ನೈನ್ ಅಂದರೆ ಒಂಬೈನೂರು ರೂಪಾಯಿಗೆ ಸಿಗುವಂಥ ಈ ಒಂದು ಜೇನುಗೂಡು ಮುತ್ತಿನ ಓಲೆ ಜುಮ್ಕಿನ ಪರ್ಚೇಸ್ ಮಾಡಿ. ಎರಡು ವರ್ಷ ಅಲ್ಲ, ಒಂದು ವರ್ಷವೂ ಸಹ ಗ್ಯಾರಂಟಿ ಕೊಡ್ತಾರೆ, ಎರಡು ವರ್ಷವೂ ಕೊಡ್ತಾರೆ. ಅಂದರೆ ನೀವು ಹೆಂಗೆ ಕಲೆಕ್ಷನ್ನ ಪರ್ಚೇಸ್ ಮಾಡ್ತೀವಿ ಅನ್ನೋದ್ರ ಮೂಲಕ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ಕರೆ ಮಾಡಿ. ಸೊ ನನ್ನ ವಿಡಿಯೋಗಳನ್ನ ಹೀಗೆ ನೋಡಿ.